ನಮಸ್ಕಾರಗಳು ಪ್ರಿಯ ವೀಕ್ಷಕರೇ, KJ news India ವಾಹಿನಿಯಿಂದ ತಮಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ಮುಂಡಗೋಡದಲ್ಲಿ ಇಂದು ಲೊಯೋಲ ಮಹಿಳಾ ಒಕ್ಕೂಟ ಉತ್ತರ ಕನ್ನಡ ಜಿಲ್ಲೆಯ ಕಲ್ಪವೃಕ್ಷ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಯೂನಿಯನ್, ತಾಲೂಕು ಭೂ ಹಕ್ಕುದಾರರ ಹಿತರಕ್ಷಣಾ ವೇದಿಕೆ, ಯುವರತ್ನ ಯುವ ಒಕ್ಕೂಟ, ಜನವೇದಿಕೆ ಹಾಗೂ ಸಿದ್ಧಿ ಅಭಿವೃದ್ಧಿ ಯೋಜನೆ ಸಂಯುಕ್ತ ಆಶ್ರಯದಲ್ಲಿ ಕ್ರಿಸ್ತ ಜಯಂತಿ ಹಾಗೂ ಹೊಸ ವರ್ಷ ಆಚರಿಸಲಾಯಿತು. ಸದರಿ ಕಾರ್ಯಕ್ರಮದಲ್ಲಿ ಶ್ರೀ ಮೌಲಾನಾ ಹಜ್ರತ್ ಸರ್ಪರಾಜ್ ರವರು ಕುರಾನಿನಲ್ಲಿ ಪ್ರವಾದಿಗಳು ಹೇಳಿರುವ ಒಗ್ಗಟ್ಟು, ಶಾಂತಿ, ಪ್ರೀತಿ, ಪರಸ್ಪರ ಹಂಚಿ ಬಾಳುವ ಬಗ್ಗೆ ಮಾತನಾಡಿ, ನಮ್ಮ ದೇಶದಲ್ಲಿ ಒಗ್ಗಟ್ಟಿನ ಕೊರತೆ ಇದೆ, ನಾವೆಲ್ಲರೂ ವಿವಿಧತೆಯಲ್ಲಿ ಏಕತೆಯನ್ನು ಸಾರುವ ಕೆಲಸ ಮಾಡಬೇಕಿದೆ ಎಂದರು. ಶ್ರೀಮತಿ ನಾಗರತ್ನ ಶೆಟ್ಟಿ ಅವರು ಮಾತನಾಡುತ್ತಾ ಭಗವದ್ಗೀತೆಯಲ್ಲಿ ಹೇಳಿದ ಗೀತೋಪದೇಶದ ಬಗ್ಗೆ ಹೇಳುತ್ತಾ ಹಲವಾರು ಕವಿಗಳು ಬರೆದ ಕವನ ಕಾದಂಬರಿ ಕತೆಗಳ ಮೂಲಕ ಹೇಳಿರುವ ಮಾನವೀಯ ಮೌಲ್ಯಗಳ ವಿಷಯಗಳನ್ನು ತಿಳಿಸಿ ನಾವೆಲ್ಲರೂ ಮಾನವೀಯತೆಯಿಂದ ಬಾಳಬೇಕೆಂದರು. ಲೊಯೋಲ ವಿಕಾಸ ಕೇಂದ್ರದ ಸಿದ್ಧಿ ಅಭಿವೃದ್ಧಿ ಯೋಜನೆ ನಿರ್ದೇಶಕರಾದ ಫಾದರ್ ಆಲ್ವಿನ್ ಡಿಸೋಜಾರವರು ಮಾತನಾಡುತ್ತಾ ಕ್ರಿಸ್ಮಸ್ ಅಂದರೆ ಗೋದಲಿ, ಮೇಣದ ಬತ್ತಿ, ಕ್ರಿಸ್ಮಸ್ ಟ್ರೀ, ಕ್ರಿಸ್ಮಸ್ ತಾತ, ಕೇಕ್ ಮತ್ತು ಚಾಕಲೇಟುಗಳು ಹೇಗೆ ನಮಗೆ ನೆನಪಿಗೆ ಬರುತ್ತವೋ ಅದೇ ರೀತಿ ಕ್ರಿಸ್ತನ ಮುಖ್ಯ ಸಂದೇಶವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಪರಸ್ಪರ ಶಾಂತಿ, ಪ್ರೀತಿ, ಸಹಾಯ, ಸಹಕಾರ ಮಾಡುತ್ತಾ ನಮ್ಮ ಜೀವನವನ್ನು ಸಾಗಿಸಬೇಕೆಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಫಾದರ್ ಅನಿಲ್ ಡಿಸೋಜಾ, ನಿರ್ದೇಶಕರು, ಲೊಯೋಲ ವಿಕಾಸ ಕೇಂದ್ರ ಮುಂಡಗೋಡ್ ಅವರು ಮಾತನಾಡುತ್ತಾ ನಮ್ಮ ದೇಶ ವಿವಿಧ ಬಗೆಯ ಜಾತಿ, ಧರ್ಮ ಮತ್ತು ಅವರದೇ ಆದ ಸಂಸ್ಕೃತಿಯಲ್ಲಿ ವಿವಿಧತೆಯನ್ನು ಹೊಂದಿದೆ. ಆ ವಿವಿಧತೆಯನ್ನು ಇಟ್ಟುಕೊಂಡು ನಾವು ವಿವಿಧತೆಯಲ್ಲಿ ಏಕತೆ ಎಂಬ ಭಾವನೆಯಿಂದ ಮುಂದೆ ನಡೆಯಬೇಕಿದೆ ಎಂದರು. ಕಾರ್ಯಕ್ರಮದಲ್ಲಿ ಹಳಿಯಾಳದ ಸಿದ್ಧಿ ಅಭಿವೃದ್ಧಿ ಯೋಜನೆ ಸಿಬ್ಬಂದಿ ವರ್ಗದವರು, ಎಲ್ವಿಕೆ ಮುಂಡಗೋಡ ಸಿಬ್ಬಂದಿ ವರ್ಗದವರು ಕ್ರಿಸ್ಮಸ್ ಹಬ್ಬದ ಹಾಡುಗಳನ್ನು ಹಾಡಿದರು. ಸ್ಮಿತಾ, ಬ್ರದರ್ ಕಿರಣ್ ಮತ್ತು ಸಂಗಡಿಗರು ಪ್ರಾರ್ಥನೆಯನ್ನು ನಡೆಸಿಕೊಟ್ಟರು. ಶ್ರೀಮತಿ ಮಂಗಳ ಕಾರ್ಯಕ್ರಮ ನಿರೂಪಣೆ ಮಾಡಿದರು. ಶ್ರೀ ನಾಗರಾಜ್ ಕಟ್ಟಿಮನಿ ಸ್ವಾಗತಿಸಿದರು. ತೇಜಸ್ವಿನಿ ಬೇಗೂರ್ ವಂದಿಸಿದರು. ಶ್ರೀ ಭರಮಣ್ಣ ಚಕ್ರಸಾಲಿ, ಶ್ರೀಮತಿ ಮಲ್ಲಮ್ಮ ನೀರಲ್ಗಿ, ಶ್ರೀ ತನ್ವೀರ್ ಮಿರ್ಜಾನಕರ್ ಅವರು ಮೂರು ಧರ್ಮದ ಸಂಪನ್ಮೂಲ ವ್ಯಕ್ತಿಗಳನ್ನು ಪರಿಚಯಿಸಿದರು. ಬ್ರದರ್ ಕಿರಣ್ ಮತ್ತು ಪ್ರದೀಪ್ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರೆಲ್ಲರಿಗೂ ಆಟೋಟ ಚಟುವಟಿಕೆ ಮಾಡಿಸಿ ವಿಜೇತರಿಗೆ ಬಹುಮಾನ ವಿತರಿಸಿದರು. ಕೊನೆಯಲ್ಲಿ ಎಲ್ಲರೂ ಸಹ ಭೋಜನದ ಮೂಲಕ ಇಂದಿನ ಕಾರ್ಯಕ್ರಮಕ್ಕೆ ವಿದಾಯ ಹೇಳಿದರು. ವರದಿಗಾರರು ಬಸವಂತಪ್ಪ ಆರ್ ಪೂಜಾರ್, ಕೆಜೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.